ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಿದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾರೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟು ಒಂದು ವಿಡಿಯೋ ಆಗ್ತಕ್ಕಂಥ ನೋಟಿಫಿಕೇಶನ್ ಬರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಯಾರು ಅರ್ಧ ಬರ್ಧ ವಿಡಿಯೋವನ್ನು ನೋಡಬೇಡಿ, ಪೂರ್ತಿಯನ್ನು ನೋಡಿ. ನಾ ಆಟೋ ಚಾಲಕರ ಬಗ್ಗೆ ಒಂದೆರಡು ಮಾಹಿತಿ, ನನ್ನ ನಾನೊಬ್ಬ ಆಟೋ ಚಾಲಕನಾಗಿ ನನಗೆ ತಿಳಿದಿರೋ ಮಟ್ಟಿಗೆ ಒಂದೆರಡು ವಿಚಾರಗಳನ್ನು ಹಂಚ್ಕೊಳಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ನೋಡ್ತಕ್ಕಂಥ ಕೆಲಸವನ್ನು ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ, ಇದೇ ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಮಾನ್ಯ ಸಚಿವರು ಏನು ರಾಮಲಿಂಗಾರೆಡ್ಡಿಯವರು ಇದ್ದಾರೆ, ಅವರು ಅವರ ಒಂದು ಆಫೀಸಿಂದ ಏನು ಈ ಸಂಘಟನೆಗಳ ಅಧ್ಯಕ್ಷರು ಕೆಲವೊಂದು ಹೋಗಿ ನಮ್ಮ ಆಟೋ ಚಾಲಕರು ಶಿಸ್ತು ಕ್ರಮಬದ್ಧವಾಗಿ ಸೇವೆಯನ್ನು ಕೊಡ್ತಾ ಇಲ್ಲ, ಇವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಒಂದು ಒಂದು ವರ್ಗ ಆದರೆ, ಇನ್ನೊಂದು ಸಾರ್ವಜನಿಕರಿಂದ ಇಲ್ಲ ಆಟೋ ಚಾಲಕರು ದುಪ್ಪಟ್ಟು ದರವನ್ನು ಕೇಳ್ತಾ ಇದ್ದಾರೆ, ಕರೆದ ಕಡೆ ಬರ್ತಾ ಇಲ್ಲ, ಹಾಗಾಗಿ ಇವ್ರ ಮೇಲೆ ಒಂದು ಕ ಕ್ರಮವನ್ನು ತಗೊಳ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ಸ ಸಚಿವರಿಗೆ ಹೋಗಿ ಮನವಿಯನ್ನು ಕೊಟ್ಟಂಥ ಮೇರೆಗೆ ಸಚಿವರು ಅಲ್ಲಿಂದ ಒಂದು ಅವರ ಅಧಿಕಾರಿಗಳಿಗೆ ಹೇಳಿ ಈ ರೀತಿಯಾಗಿ ನಿನ್ನೆ ಮೂ ಇಪ್ಪತ್ತೆಂಟನೇ ತಾರೀಕು ಒಂದು ಲೆಟ್ರೇಡ್ ಮುಖಾಂತರವಾಗಿ ಕಳಿಸಿದರು. ಅದರಲ್ಲಿ ಏನಿದೆ ಅಂತ ಅಂದರೆ, ಯಾರ್ಯಾರು ದುಪ್ಪಟ್ಟು ದರಗಳನ್ನು ಕೇಳ್ತಾ ಇದ್ದಾರೆ, ಆಪಾದರಿತರ ಮೇಲೆ ಯಾರು ಜಾಸ್ತಿ ದುಡ್ಡನ್ನು ಉಸುಲಿ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕಠಿಣವಾದ ಕ್ರಮವನ್ನು ಜರುಗಿಸ್ಬೇಕು, ದಂಡ ವಿಧಿಸಬೇಕು, ಗಾಡಿಯನ್ನು ಸೀಜ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಪರ್ಮೆಂಟನ್ನು ರದ್ದು ಮಾಡಬೇಕು ಅಂತೇಳಿ ಈ ರೀತಿಯಾಗಿ ಒಂದು ಲೆಟರ್ಡ್ ಮುಖಾಂತರ ಕೊಟ್ಟಿದ್ದಾರೆ ಸ್ನೇಹಿತರೆ. ನಾನು ಸಚಿವರ ರಾಮಲಿಂಗಾರೆಡ್ಡಿ ಅವರಿಗೆ ಹೇಳಕ್ಕೆ ಬಯಸ್ತೇನೆ, ದಯಮಾಡಿ ಹೋಗಿ ನಮಗೇನೆ ಈ ಒಂದು ಲೆಟ್ರೇಡ್ ಮುಖಾಂತರ ಕೊಡುವ ಮುಂಚೆ ಈ ಅಗ್ರಿಗೇಟರ್ ಸಂಸ್ಥೆಗಳಿಗೆ ಯಾವ ರೀತಿಯಾಗಿ ಲೆಟ್ರೇಡನ್ನು ಕೊಟ್ಟಿದ್ದೀರಾ, ಯಾವ ರೀತಿಯಾಗಿ ಅವರನ್ನು ಅವರನ್ನು ಯಾವ ರೀತಿಯಾಗಿ ಸೇವೆ ಕೊಡ್ತಾ ಇದ್ರು ಅಂತ ಪ್ರಶ್ನೆ ಮಾಡಿದ್ದೀರಾ. ಅದನ್ನು ಬಿಟ್ಟು ನಮ್ಮ ಅಮಾಯಕ ಚಾಲಕರ ಮೇಲೆ ಈ ರೀತಿಯಾಗಿ ನೀವು ಮಾಡ್ತಿರೋಂಥದ್ದು ಸರಿ ಇಲ್ಲ. ಇದೇ ಈ ಅಗ್ರಿಗೇಟರ್ ಸಂಸ್ಥೆಗಳು ಯಾವ ರೀತಿಯಾಗಿ ಸಾರ್ವಜನಿಕರಿಂದ ದುಪ್ಪಟ್ಟು ದರಗಳನ್ನು ವಿಧಿಸ್ತಾ ಇದ್ದಾರೆ. ಒಂದು ಕಡೆ ನೂರೈವತ್ತು ರೂಪಾಯಿ ಆಗೋ ಜಾಗಕ್ಕೆ ಇನ್ನೂರು ರೂಪಾಯಿ ತಗೋತಾ ಇದ್ದಾರೆ, ಇನ್ನೂರೈವತ್ತು ರೂಪಾಯಿ ತಗೋತಾ ಇದ್ದಾರೆ. ಇದೇ Ola, Uber, Rapido peak ಅವರಲ್ಲಿ ಯಾವ ರೀತಿಯಾಗಿ ಸಾರ್ವಜನಿಕರಿಂದ ದುಡ್ಡನ್ನು ಉಸ್ಲಿ ಮಾಡ್ತಾ ಇದ್ದಾರೆ ಅಂತ ಅಂದರೆ, ನೀವೇ ಮೊಬೈಲ್ ಹಿಡ್ಕೊಂಡು ಆಫ್ ಹಾಕೊಂಡು ಬುಕ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರು ಜಾಸ್ತಿ ದುಪ್ಪಟ್ಟು ದರವನ್ನು ತಗೋತಾ ಇದ್ದಾರೆ ಅವ್ರ ಮೇಲೆ ನೀವು ಕ್ರಮ ಜರುಗಿಸೋದು ಬಿಟ್ಟು ಅಮಾಯಕರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಒಂದು ಕಡೆ ಟ್ರಾಫಿಕ್ ಜಾಮ್ ಆಗ್ತದೆ, ಅಲ್ಲೆಲ್ಲ ಒಂದು ಕಡೆ ಹೋಗೋಕ್ಕಾಗ್ತಾ ಇರಲ್ಲ, ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡಿ ಅಂತ ಅಂದರೆ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಈ ರೀತಿಯಾಗಿ ದೌರ್ಜನ್ಯಗಳನ್ನ ನೀವು ಮಾಡೋ ಬದಲು ಇದೇ ಅಗ್ರಿಗೇಟರ್ ಸಂಸ್ಥೆಗಳಿಗೆ ನೀವು ಯಾವ ರೀತಿಯಾಗಿ ಕ್ರಮ ತಗೊಂಡಿದ್ದೀರಾ, ಯಾವ ರೀತಿಯಾಗಿ ಅವ್ರಿಗೆ ಫೈನ್ ಹಾಕಿದ್ದೀರಾ ಅನ್ನೋದು ನಮ್ಮ ಆಟೋ ಚಾಲಕರು, ನಾನೊಬ್ಬ ಆಟೋ ಚಾಲಕನಾಗಿ ಒತ್ತಾಯ ಮಾಡಕ್ಕೆ ಬಯಸ್ತೇನೆ. ಕೆಲವೊಬ್ಬ ನಮ್ಮ ಆಟೋ ಚಾಲಕರೆಲ್ಲ ಸ್ನೇಹಿತರೆಲ್ಲ ಈಗ ಕೇಳ್ತಾ ಇದ್ದಾರೆ, ಈ ಆ್ಯಪಲ್ಲಿ ಓಲಾ ಊಬರಲ್ಲಿ ಡ್ಯೂಟಿ ಮಾಡಿದ್ರು ಕೂಡ ಫೈನ್ ಹಾಕ್ತಾರಾ ಅಂತ. ಹೆಂಗೆ ಹಾಕ್ತೀರಾ ಫೈನು ನೀವು? ಈ ಒಂದು ಸಂಸ್ಥೆಗಳನ್ನು ಬೆಂಗಳೂರು ನಗರಕ್ಕೆ ಇಂಥ ಬಹುತ್ಕರವಾದಂತಹ ಬೆಂಗಳೂರು ನಗರದಲ್ಲಿ ಬಿಡ್ಕೊಂಡಿರೋಂಥವ್ರು ಯಾರು? ಇದೇ ಹದಿನೈದು ವರ್ಷಗಳಿಂದ ಸಾರ್ವಜನಿಕರಿಗೆ ಸೇವೆ ಕೊಡ್ತಾ ಇದೆ ಆಪಾದ ಆಪ್ ಆಪ್ಗಳು, ಇವ್ರ ಮೇಲೆ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ನೀವು ಇತ್ತೀಚೆಗೆ ಬಂದು ಆಟೋ ಚಾಲಕರು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಕರೆದ ಕಡೆ ಬರಲ್ಲ, ಅವ್ರನ್ನ ಹಂಗೆ ಮಾಡಿ ಹಿಂಗೆ ಮಾಡಿ ಮೀಟ್ರು ಏನು ಪರ್ಮನೆಂಟನ್ನು ರದ್ದು ಮಾಡಿ ಅಂತ ನೀವು ಹೇಳೋದು, ನೀವು ಅವ್ರ ಮೇಲೆ ಫಸ್ಟು ಆಕ್ಷನ್ ತೊಗೋಬೇಕು. ನೀವು ನಮ್ಗೆ ಹಾಕೋ ಮುಂಚೆ ಪ್ರತಿಯೊಬ್ಬರು ಚಾಲಕರು ಪ್ರಶ್ನೆ ಮಾಡಬೇಕಾಗ್ತದೆ ಆರ್ ಟಿ ಒ ಇನ್ಸ್ಪೆಕ್ಟರ್ಗಳಿಗೆ. ನಿಮ್ಮ ಮೇಲೆ ಏನು ದಂಡವನ್ನು ಆರ್ ಟಿ ಒ ಅಧಿಕಾರಿಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ ನೋಡಿ. ನಾವು ತಪ್ಪು, ನಮಗೆ ಆದಂಥ ಸರ್ಕಾರದಿಂದ ಮೀಟ್ರ್ ಕೊಟ್ಟವ್ರೆ, ನಾವು ಮೀಟ್ರ್ ಪಾಸಿಂಗ್ ಮಾಡಿಸ್ಕೋಬೇಕು, ಇನ್ಸೂರೆನ್ಸ್ ಕಟ್ಟಬೇಕು, ಗಾಡಿ ಎಫ್ ಸಿ ಅನ್ನು ಮಾಡಿಸ್ಕೋಬೇಕು. ಇವೇನಾದ್ರು ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಆರ್ ಟಿ ಒದವರಿಗೆ ನಮ್ಮ ಮುಲಾಜಿಲ್ಲ ಹಾಕಿ ಫೈನು ಬೇಕಾದರೆ ನಾವು ಒಪ್ಕೋತೀವಿ. ಆದರೆ ಆಪಲ್ಲಿ ಡ್ಯೂಟಿ ಮಾಡ್ತಕ್ಕಂಥವ್ರಿಗೆ ಆಗ್ತೀವಿ ಅನ್ನೋದಾದರೆ ಎಷ್ಟು ಮಟ್ಟಿಗೆ ಸರಿ? ಪ್ರತಿಯೊಬ್ಬ ಚಾಲಕನೂ ಕೂಡ ಪ್ರಶ್ನೆ ಮಾಡಬೇಕಾಗ್ತದೆ ಆರ್ ಟಿ ಒ ಅಧಿಕಾರಿಗಳನ್ನು. ನೀವು ಅವರನ್ನು ಇಲ್ಲಿಗಲ್ ನಿಮ್ಮ ಕಣ್ಣು ಮುಂದೆನೇ ಮಾಡಿಕೊಡ್ತಾ ಇದ್ದಾರೆ ನೋಡಿ. ನೀವೇ ಹೋಗಿ ಚೆಕ್ ಮಾಡಿಸಿ, ನಿಮ್ಮ ಹತ್ರ ಯಾವ್ದಾರು ಆಪ್ ಇದ್ದರೆ ನೋಡಿ, ಈ ರೀತಿಯಾಗಿ ದುಪ್ಪಟ್ಟು ದರ ಅವರೇ ಒಂದು ರೇಜ್ ಮಾಡ್ಕೊಳ್ಳೋವಂಥ ಒಂದು ಆಪ್ಷನನ್ನು ಇಟ್ಟಿದ್ದಾರೆ. ಸಾರ್ವಜನಿಕರಿಗೆ ನೋಡಿ ಯಾವ ರೀತಿಯಾಗಿ ಸುಲಿಗೆ ಮಾಡ್ತಾ ಇದ್ದಾರೆ. ಅವರನ್ನು ಬಿಟ್ಟು ಅಮಾಯಕ ಚಾಲಕರ ಮೇಲೆ ಈ ರೀತಿಯಾಗಿ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಚಾಲಕರಿಗೆ ನಿನ್ನೆ ಮೊನ್ನೆಯಿಂದ ಸುಮಾರು ಇನ್ನೂರು ಮುನ್ನೂರು ಗಾಡಿಗಳು ಹಿಡಿದಿದ್ದಾರೆ. ಈ ರೀತಿಯಾಗಿ ಆಟೋ ಚಾಲಕರೆಲ್ಲ ಆಪಲ್ಲಿ ಡ್ಯೂಟಿ ಮಾಡೋಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಯಾವ ಥರ ಅಂತ ಅಂದರೆ, ಈಗ ಹದಿನೈದು ವರ್ಷಗಳಿಂದ ಇವತ್ತು ಆಪಲ್ಲಿ ಡ್ಯೂಟಿ ಮಾಡಿದರೆ ನಮ್ಮ ಜೀವನ ನಡೆಯೋದು, ಆ ರೀತಿಯಾಗಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಪರಿಸ್ಥಿತಿ ಮಾಡಿಕೊಟ್ಟಂಥವ್ರು ಯಾರು? ನೀವೇ ತಾನೇ ಅಧಿಕಾರಿಗಳು. ಅವತ್ತು ಆ ಕಂಪ್ನಿಯನ್ನು ಬಂದ್ ಮಾಡಿಸಿದ್ರೆ ಇಷ್ಟೊಂದು ಎಲ್ಲ ಆಗ್ತಾ ಇರಲಿಲ್ಲ. ನಾವು ಮೀಟ್ರಲ್ಲಿ ಇವತ್ತೂ ಕೂಡ ಸೇವೆಯನ್ನು ಕೊಡಲಿಕ್ಕೆ ರೆಡಿ ಇದ್ದೀವಿ. ಆದರೆ ಕೆಲವೊಂದು ಕಸ್ಟಮರ್ಗಳು ಮನೆಯಿಂದ ಈಚೆ ಕಡೆಗೆ ಬರಲ್ಲ, ರೋಡಿಗೆ ಬರಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಆನ್ಲೈನಿಂದ ಡ್ಯೂಟಿ ಮಾಡಿದರೆ ಮಾತ್ರ ಏನೋ ಒಂದು ನಮ್ಮಂಥ ಆಟೋ ಚಾಲಕರು ಜೀವನ ನಡೀತಿದೆ. ನಾವು ರೋಡ್ ಮೇಲೆ ಇವತ್ತು ಮೀಟ್ರ್ ಹಾಕ್ತೀನಿ ಅಂತ ಬ ಕರೆದ್ರೂ ಕೂಡ ಎಷ್ಟೋ ಸಾರ್ವಜನಿಕರು ಬರಲ್ಲ. ಈ ಸಮಸ್ಯೆಯನ್ನು ಉಂಟು ಮಾಡಿರ್ತಕ್ಕಂಥವ್ರು ಯಾರು? ನಾ ನೀವುಗಳು ಮಾಡಿರೋಂಥವ್ರು. ಇವತ್ತು ನಾವು ಕೂಡ ಯಾವುದೇ ರೀತಿ ಎಲ್ಲ ರೀತಿಯಾಗಿ ಸರ್ಕಾರಕ್ಕೆ ನಾವು ತೆರಿಗೆಯನ್ನು ಕೊಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ರೀತಿಯಾಗಿ ನಾವು ಮೀಟ್ರ್ ಪಾಸಿಂಗ್ ಆಗಿರ್ಬೋದು, ಗಾಡಿ ಗಾಡಿ ಎಫ್ ಸಿ ಆಗಿರ್ಬೋದು, ಎಲ್ಲ ನೀವು ಮಾಡೋಕೆ ನಾವು ರೆಡಿ ಇದ್ದೀವಿ. ಎಲ್ಲ ಮಾ ಇವತ್ತು ಮೀಟ್ರ್ ಸೇವೆಯನ್ನು ಕೊಡೋಕೆ ರೆಡಿ ಇದ್ದೀವಿ. ಹಾಗೆ ನೀವು ನಮಗೆ ನೋಟಿಸ್ ಕೊಡುವ ಮುಂಚೆ ಈ ಈಗ online ಸಂಸ್ಥೆಗಳಿಗೆ ಬಂದ್ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಿದ್ದಾದ ಅಂತಂದರೆ ಇದು ಆಟೋಮೆಟಿಕ್ಕಾಗಿ ಸರಿ ಆಗ್ತದೆ. ಇಲ್ಲ ಅವರನ್ನ ಬಿಟ್ಟು ನಮ್ಮ ಮೇಲೆ ನೀವು ದೌರ್ಜನ್ಯ ಮಾಡಕ್ಕೆ ಬಂದರೆ ಮುಂದಿನ ದಿನಗಳಲ್ಲಿ ಆಟೋ ಚಾಲಕರೆಲ್ಲ ಸಿಡಿದೆದ್ದಬೇಕಾಗುತ್ತೆ. ಪ್ರತಿಯೊಬ್ಬ ಆಟೋ ಚಾಲಕನು ಕೂಡ ತಿಳ್ಕೊಳ್ಬೇಕಾಗ್ತದೆ. ನೀವು ಪ್ರಶ್ನೆ ಮಾಡಿ ಆರ್ ಟಿ ಒ ಅಧಿಕಾರಿಗಳನ್ನ. ನೀವು ನಿಮ್ಮ ಮೇಲೆ ಗಾಡಿ ಮೇಲೆ ಕೇ ಕೇಸ್ ಹಾಕ್ಲಿ, ಏನಾರು ಏನಾರು ಕೂಡ ಲ್ಯಾಪ್ಸ್ ಆಗಿದ್ರೆ ಆಪಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀರಾ ಅಂತ ಏನಾರು ನಿಮಗೆ ಕೇಸ್ ಹಾಕಿ ನೇರವಾಗಿ ಅಲ್ಲೇ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಬನ್ನಿ, ನಾವು ಊಬರು ಓಲಾ ಆಫೀಸಿಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೇ ಅವ್ರನ್ನ ಪ್ರಶ್ನೆ ಮಾಡಿ ಬನ್ನಿ. ಅವರನ್ನ ಬಿಟ್ಟು ನಮ್ಮನ್ನು ಹೆಂಗೆ ಪ್ರಶ್ನೆ ಮಾಡ್ತೀರಂತ ಧೈರ್ಯವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಚಿವರೇ, ರಾಮಲಿಂಗಾರೆಡ್ಡಿ ಸಚಿವರಿಗೆ ಹೇಳಕ್ಕೆ ಬಯಸೋದು ಒಂದೇ, ದಯಮಾಡಿ ನೀವು ಅವ್ರ ಮೇಲೆ ಆಕ್ಷನನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ತದನಂತರ ನಮ್ಮ ಮೇಲೆ ಯಾವ ರೀತಿಯಾಗಿ ಆಕ್ಷನನ್ನು ತಗೊಳ್ಬೇಕೋ ಆ ರೀತಿಯಾಗಿ ತಗೊಳ್ಳಿ. ಫಸ್ಟ್ ಅವರನ್ನು ಬಿ ಅವ್ರನ್ನ ಬಿಟ್ಟು ನಮ್ಮ ಅವ್ರನ್ನ ಬಿಟ್ಟು ನಮ್ಮಂಥ ಅಮಾಯಕ ಚಾಲಕರ ಮೇಲೆ ಯಾಕೆ ಹೊಟ್ಟೆ ಮೇಲೆ ಹೊಡಿತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀರಾ? ಇದು ಮಾಡುತ್ತಾ ಇರೋಂಥದ್ದು ತರವಲ್ಲ. ಈ ರೀತಿಯಾಗಿ ಮಾಡಿರೋಂಥದ್ದು ನೀವು ತರವಲ್ಲ. ನಾನು ಇದೇ ಪದೇ ಪದೇ ಹೇಳಕ್ಕೆ ಬಯಸ್ತೇನೆ. ಎಷ್ಟೋ ಅಮಾಯಕ ಚಾಲಕರು ಇವತ್ತು ಎಷ್ಟೋ ಇವತ್ತು ಫೈನ್ಗಳನ್ನು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಹಾಕ್ತಾಯಿದ್ದೀರಾ. ಡಾಕ್ಯುಮೆಂಟ್ಸ್ ಇಲ್ಲದೆ ಹೋದರೆ ಮತ್ತೊಂದು ಇಲ್ದವ್ರು ಹಾಕ್ಲಿ, ನಮ್ಮದೇನು ಬೇಜಾರಿಲ್ಲ. ಆದರೆ ಆ್ಯಪ್ಗಳ ಮೇಲೆ ಓಡಿಸ್ತಾ ಇದ್ದಾರೆ ಅಂತೇಳಿ ಅವ್ರ ಮೇಲೆ ಫೈನ್ ಹಾಕೋದು ಎಷ್ಟು ಮಟ್ಟಿಗೆ ಸರಿ ಸ್ನೇಹಿತರೆ? ಮುಂದಿನ ದಿನಗಳಲ್ಲಿ ಇದ್ರ ಮಟ್ಟಿಗೆ ಸಂಘ ಸಂಸ್ಥೆಗಳು ಮಾತನಾಡ್ತವೆ. ದಯಮಾಡಿ ನೀವು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಚಾಲಕರು ಮಾಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಎಲ್ಲ ನಮ್ಮ ಆ, ವೀಕ್ಷಕರಿಗೂ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.